Hi all, welcome to Kavya vlogs. Vlogs ಮಾಡಿ ತುಂಬ ದಿನವೇ ಆಗಿತ್ತು, ಸೈ ಲೈಕ್ ಒನ್ ಲೆಂತಿ ವಿಡಿಯೋ ಮಾಡಿ. ಸೊ ಇದು ನಮ್ಮೂರು ಜಾತ್ರೆ ಇತ್ತು, ಅದಕ್ಕೆ ಅದರದ್ದು ಒಂದು ಲೆಂತಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ನೀವು ನೋಡ್ತಿದ್ದಾಗೆ ನಾವು ಜಾತ್ರೆಗೆ ನೈಟ್ ಬಂದ್ವಿ. ಇದು ಜಾತ್ರೆ ನಮ್ಮ ಅಪ್ಪ ಅಮ್ಮನ ಮನೆ ಸೈಡ್ ಅದು ಮನೆ ದೇವ್ರ ಹಬ್ಬ ಅಂತ, ಮನೆ ದೇವರು ಅಂಕನಾಥೇಶ್ವರ ಅಂತ, ಅದನ್ನು ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಇಡೀ ಊರೇ ಸೇರಿಕೊಂಡು ಅದನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಏ ಎಲ್ಲ ಕಡೆ ಡೆಕೋರೇಷನ್ಸ್ ಮಾಡಿಸಿ ಎಲ್ಲ ಮೂರು ಟೈಮ್ ಟೂ ಡೇಸ್ ಎಲ್ಲ ಊಟ ಎಲ್ಲ ಊರಲ್ಲೇ ಇರುತ್ತೆ. ಸೊ ಯಾರೂ ಕೂಡ ಅಡುಗೆ ಗಿಡ್ಗೆ ಏನು ಮಾಡೋಂಗಿಲ್ಲ. ಸೊ ಈ ಸೆಲೆಬ್ರೇಷನ್ಲಿ ನಾವು ಇನ್ವಾಲ್ವ್ ಆಗಬೇಕು ಅಂತ ಮೈಸೂರಿಂದ ಬಂದ್ವಿ ನೈಟು. ಸೊ ಇಲ್ಲಿ ನಮ್ಮ ಅಜ್ಜಿ, ದೊಡ್ಡಪ್ಪ, ಚಿಕ್ಕಪ್ಪನ ಮನೆ ಎಲ್ಲ ಇದೆ. ಸೊ ಅಲ್ಲಿಗೆ ನಾವು ಅಲ್ಲೇ ಇರೋದಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ದಂಗೆ ನಾವು ಹೋಗೋಷ್ಟೊತ್ತಿಗೆ ನಮ್ಮ ಕಸಿನ್ಸ್ ಎಲ್ಲ ಬಂದ್ಬಿಟ್ಟಿದ್ರು, ನಮಗಿಂತ ಬೇಗ ರೀಚ್ ಆಗಿದ್ದರು. ಸೊ ಹೀಗೆ ಎಲ್ಲ ಇಡೀ ಊರೇ ತಯಾರಿ ಮಾಡ್ಕೋತಾ ಇದೆ ಬೆಳಗ್ಗೆಗೆ. ಏ ತುಂಬ ಬೆಳಗ್ಗೆ ತುಂಬ ಎಲ್ಲ ಸೆಲೆಬ್ರೇಷನ್ಸ್ ಇದೆ. ವೀರದಾಸೆ, ಕಳಸ ತರೋದು, ಹಾಗೆ ಎಲ್ಲ ತುಂಬ ಇದೆ ಆಚರಣೆಗಳು. ಸೊ ಫುಲ್ ವಿಡಿಯೋ ನೋಡಿ, ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ ಸಿಗುತ್ತೆ. ಬೆಳಗ್ಗೆ ಫುಲ್ಲು ಆಚರಣೆ ಶುರುವಾಯಿತು. ಎಲ್ಲ ಕಳಸ ತಂದರು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು. ಸೊ ವೀರದಾಸೆಯಿಂದ ಶುರುವಾಗಿ ನಾನು ಬೆಳಗ್ಗೆ ಎದ್ದು ರೆಡಿಯಾದೆ. ನಾ ಬೆಳಗ್ಗೆ ಪಾಪುನ ಏಳೋವರೆಗೆ ನಾನು ಎಲ್ಲೂ ಹೋಗೋ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಪಾಪು ಎದ್ಮೇಲೆ ರೆಡಿಯಾಗಿ ದೇವಸ್ಥಾನ ಹತ್ರ ಹೋಗೋಣ ಅಂತ ಇದ್ದೆ. ಪಾಪು ಮೊದಲೇ ಎದ್ದು ಅವನ್ನ ಕಳಿಸ್ಬಿಟ್ಟಿದ್ದೆ. ತಿಂಡಿ ಎಲ್ಲ ಕೊಡ್ತಾಯಿದ್ರು. ನಾನು ತಿಂಡಿ ಇನ್ನೂ ಮಾಡಿರಲಿಲ್ಲ, ತಿಂಡಿ ಮಾಡಲಿ ಅವನ್ನ ಅಂತ ಕಳಿಸಿದ್ದೆ. ನೆಕ್ಸ್ಟು ಇಲ್ಲಿ ದೇವಸ್ಥಾನದ ಹತ್ರ ಬಂದೆ, ನೀವು ನೋಡ್ಬೋದು.
ಈ ಥರನೇ ಪೂಜೆ ಮುಗಿಸ್ಕೊಂಡು ತಿಂಡಿ ಮುಗಿಸ್ಕೊಂಡು ನಾನು ಮತ್ತೆ ಮನೆ ಕಡೆಗೆ ಹೋದೆ. ಸೊ ಎಲ್ಲರೂ ತಿಂಡಿ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ರು. ನೆಕ್ಸ್ಟು ಪೂಜೆ ಏನಿದ್ರೆ ಪೂಜೆ ಮಾಡಿಸ್ಕೊಂಡು ಮನೆಗೆ ಎಲ್ಲರೂ ನೆಂಟರುಗಳೆಲ್ಲ ಬರ್ತಾರೆ. ಸೊ ಎಲ್ಲ ವಿಸಿಟಿಗೆ ಬರ್ತಾರೆ ಅಂತ ಮನೆಗೆ ಹೋಗ್ತಿದ್ರು. ನೆಕ್ಸ್ಟ್ ಎಲ್ಲರೂ ಊಟಕ್ಕೆ ಬರ್ತಾರೆ. ನೀವು ನೋಡ್ತಿರೋಂಗೆ ಇದು ಎಂಟ್ರಿ ನಮ್ಮ ಮನೆಗೆ. ಇಲ್ಲಿ ನಾನು ನಾಲ್ಕು ಮನೆ ಇದೆ. ನಮ್ಮಪ್ಪ ಅವ್ರ ಚಿಕ್ಕಪ್ಪಂದು, ಮತ್ತು ನಮ್ಮ ಒಬ್ರು ದೊಡ್ಡಪ್ಪ, ನಮ್ಮಪ್ಪ ಅವ್ರಣ್ಣ, ಮತ್ತು ಇನ್ನಿಬ್ರು ತಮ್ಮಂದ್ರ ಮನೆ, ಚಿಕ್ಕಪ್ಪಂದ್ರ ಮನೆ. ಸೊ ನೀವು ನೋಡ್ತಿದ್ದಂಗೆ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಎಲ್ಲ ಅಕ್ಕಪಕ್ಕ ಇದೆ. ಸೊ ನಮಗೂ ಹೋದಾಗ ಒಬ್ರು ಮನೆಯಿಂದ ಇನ್ನೊಬ್ರು ಮನೆಗೆ ಹೋಗೋಕ್ಕೆ ತುಂಬಾ ಈಸಿ ಇರುತ್ತೆ. ಇಲ್ಲೊಬ್ರು ಮನೆ ತಿಂಡಿ ಮಾಡಿದ್ರೆ ಇನ್ನೊಬ್ರು ಮನೆ ಊಟ ಮಾಡ್ತೀವಿ. ಸೊ ಕನ್ವೀನಿಯೆಂಟ್ ಆಗಿರುತ್ತೆ. ಏ ಹೀಗೆ ನೋಡ್ಬೋದು ನೀವು. ಇಲ್ಲಿಂದ ನಮ್ಮ ಅಜ್ಜಿ ಮನೆ ಸ್ಟಾರ್ಟ್ ಆಗುತ್ತೆ. ಏ ನೆಕ್ಸ್ಟು ಇಬ್ಬರು ಚಿಕ್ಕಪ್ಪನ ಮನೆ ಇದೆ. ನೀವು ನೋಡಿ, ಹಬ್ಬಕ್ಕೆ ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ, ಸ್ಯಾರಿ ಹಾಕ್ಕೊಂಡು. Get ready with me with video ಎಲ್ಲ ಮಾಡೋಕ್ಕಾಗ್ಲಿಲ್ಲ. ಸೊ ಇಲ್ಲಿ ಎಲ್ಲ ಫಂಕ್ಷನ್ ಇರೋದ್ರಿಂದ ಮನೇಲೆಲ್ಲ ಜನ ಇದ್ದರು, ಅದಕ್ಕೆ ಮಾಡೋದಕ್ಕಾಗ್ಲಿಲ್ಲ.
ಹೋಗಿ ಉನ್ನತ,
ಹೀಗೆ
ಈ ಕಡೆ ತಿರ್ಕೋ ಉನ್ನತ ಸ್ವಲ್ಪ.
ಇದು ನಮ್ಮ ದೊಡ್ಡಪ್ಪನ ಮನೆ. ಸೊ ಇವರು ನಮ್ಮ ಅಜ್ಜಿ ನೋಡ್ಬೋದೆಲ್ಲ ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ ತಿಂಡಿ ಮಾಡಿಕೊಂಡು. ನಾನು ಕೂಡ ಪಾಪುನ ಮಲಗಿಸ್ಬಿಟ್ಟಿದ್ದೆ. ಏ ಬಂದು ಅವನು ಒಂದು ಸ್ವಲ್ಪ ಅವನಿಗೆ ಶೀತ ಆಗಿರೋದ್ರಿಂದ ಒಂದು ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ, ಅದಕ್ಕೆ ಮಲಗಿಸಿದ್ದೆ ಅವನು.
ಇವತ್ತು ಮನೆ ದೇವರ ಪೂಜೆ.
ಏನಿವತ್ತು ಮನೆ ದೇವ್ರ ಪೂಜೆ?
ಮನೆ ದೇವ್ರ ಪೂಜೆ.
ನೀವೆಷ್ಟು ಎದ್ದಿದ್ರಿ? ಎಷ್ಟೊತ್ತಿಗೆ ಎದ್ದಿದ್ರಿ?
ನಾವು ಫೋರ್ ತರ್ಟಿಗೆ ಎದ್ದಿದ್ವಿ.
ಫೋರ್ ತರ್ಟಿಗೆ? ಫೋರ್ ತರ್ಟಿಗೆ ಎದ್ದು
ಎದ್ದು ಸ್ನಾನ ಮಾಡಿ ಮನೆ ಒರೆಸಿ ಪೂಜೆ, ದೇವ್ರ ಪೂಜೆ ಮಾಡಿ ದೇವ್ರ ತರೋದಕ್ಕೆ ಅಂತ ಹೋಗಿದ್ವಿ.
ಹ್ಮ್ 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 ದೇವ್ರ ತರೋದಿಕ್ಕೆ ಅಂತ ಹೋದ್ರಾ?
ಹ್ಞೂ ಹೌದು.
ಅಲ್ಲಿ ಎಷ್ಟು ಜನ ಬಂದಿದ್ರು?
ಎಲ್ಲ ಒಂದು ಹದಿನೈದು ಇಪ್ಪತ್ತು ಜನ ಇದ್ವಿ.
ಜೋರಾಗಿ ಮಾತಾಡ್ಬೇಕು.
ಒಂದು ಹದಿನೈದು ಇಪ್ಪತ್ತು ಜನ ಇದ್ವಿ.
ಹ್ಮ್ ಅಲ್ಲಿಂದ ದೇವ್ರ ತಂದು ಎಲ್ಲಿ ದೇವ್ರ ತರಕ್ ಹೋಗಿದ್ದು?
ಅಲ್ಲಿ ಕೆರೆ ಹತ್ರ ಹೋಗಿದ್ವಿ.
ಹ್ಮ್ ಹದಿನೈದು ಇಪ್ಪತ್ತು ಜನನು ಎಲ್ಲ ತಗೊಬಂದು ಇದು ಮಾಡಿದ್ರಾ?
ದೇವ್ರ ತಗೊಂಡು ಬಂದ್ವಿ ಅಲ್ಲಿ. ಹಾಂ, ಎಲ್ಲ ದೇವ್ರ ತಗೊಬಂದು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಕಳಸ ಹೊತ್ಕೊಂಡು ಬಂದು ದೇವಸ್ಥಾನದಲ್ಲಿ ಮಡಗಿ ಮನೆಗೆ ಬಂದ್ವಿ.
ಹ್ಮ್ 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 ಅಂದ್ರೆ ಎಷ್ಟು ಗಂಟೆಗೆ ಹೋಗಿದ್ರಿ?
ಆರು ಗಂಟೆ ದೇವ್ರ ತರಕ್ಕೆ ಹೋದಾಗ.
ಇಲ್ಲಿ ಬರೋಷ್ಟೊತ್ತಿಗೆ?
ಬರೋ ಅಷ್ಟೊತ್ತಿಗೆ ಹತ್ತುವರೆ ಆಯಿತು.
ಹ್ಮ್ ಅಲ್ಲೇನೆ ಕುಣಿತ ಎಲ್ಲ ಇತ್ತಾ?
ಹಾಂ, ಅಲ್ಲೇ ಎಲ್ಲ ವೀರಗಾಸೆ ವೀರಗಾಸೆ ಎಲ್ಲ ಇತ್ತು ಅಲ್ಲಿ.
ವೀರ್ಗಾಸೆ
ಇದು ನಮ್ಮ ಇನ್ನೊಬ್ಬರು ಚಿಕ್ಕಪ್ಪ ಅವ್ರ ಮನೆ. ಸೊ ಅಲ್ಲಿಗೆ ಬಂದೆ ನಾನು.
ಹಾ,
ಹಾಂ, ಚಕ್ಲಿ.
ಚಿರೋಟಿ ಹಾಕ್ಬಿಡಿ ಆಂಟಿ. ಚಕ್ಲಿ ಒಂದೇ ಒಂದ್ ಸಾಕು.
ಓಕೆ.
ಹ್ಮ್ ಎಲ್ಲೂನು ಚಕ್ಲಿ ಎಲ್ಲ ಚಕ್ಲಿ ಎಲ್ಲ.
ಗೆಣಸಿನ ಗೆಣಸು.
ಹ್ಮ್ ಹ್ಮ್ ಒಂದೇ ಅನ್ಕೊಂಡು
ಬಾಯ್ ಅಲ್ಲಿಗೆ ನಡಿ ಆಚೆಗೆ.
ಚಿಕ್ಕ ಸಾಕು, ನೀವು ದೊಡ್ಡದು ಎತ್ಕೊಂಡ್ರಿ.
ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ಬೋದು, ಇವರೆಲ್ಲ ಎಷ್ಟು ಚೆನ್ನಾಗಿ ಅಡುಗೆ ಮನೆನ ಆರ್ಗನೈಸ್ಡಾಗಿ ಇಟ್ಕೊಂಡಿದ್ದಾರೆ. ಹಳ್ಳಿ ಆದರೂ ನೋಡಿ ಎಷ್ಟು ನೀಟಾಗಿ ಎಲ್ಲ ಅಲ್ಲಲ್ಲೇ ಬಾಕ್ಸ್ಗಳನ್ನೆಲ್ಲ ಇಟ್ಕೊಂಡು ಆರ್ಗನೈಸ್ಡಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಿರೋದು ಇನ್ನೊಬ್ಬರು ಚಿಕ್ಕಪ್ಪ ಅವ್ರ ಮನೆ. ಹೀಗೆ ಇನ್ನೊಬ್ಬರು ಮನೆಯಿಂದ ಒಬ್ಬರ ಮನೆಗೆ ಹೋಗೋಕ್ಕೆ ತುಂಬ ಕನ್ವೀನಿಯೆಂಟ್ ಇದೆ ಅಕ್ಕಪಕ್ಕ. ಸೊ ಇಲ್ಲಿಗೆ ಬಂದೆ.
ಅದು ಸೋಲಾರೇನಾ ಆಂಟಿ?
ಧರ್ಮಸ್ಥಳದ್ದು.
ಏನು ಧರ್ಮಸ್ಥಳದ್ದು?
ಧರ್ಮಸ್ಥಳ ಸಂಘದಿಂದ ಕೊಟ್ಟಿರೋದು ಸೋಲರ್.
ಎಷ್ಟು ಕೊಡಬೇಕು?
ಹದಿನಾಲ್ಕು ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ.
ಹ್ಞೂ, ಅದು ಫುಲ್ ನಾಲ್ಕು ಲೈಟು, ನಾಲ್ಕು ಲೈಟ್, ಒಂದೇ ಪ್ಲೇಟು, ನಾಲ್ಕು ಲೈಟ್.
ಇದು ಮತ್ತೆ ಮನೆ ಹಾಲ್ಗಾ? ಹ್ಞೂ, ಒಂದೇ ಪ್ಲೇಟು? ಹ್ಞೂ,
ಚೆನ್ನಾಗಿ ಬರುತ್ತೆ ಮಾತ್ರ.
ಎಷ್ಟು ಅವರ್ ಬರುತ್ತೆ?
ನಾವಂತೂ ಯಾವಾಗಲೂ ಆಫೇ ಆಗಿಲ್ಲ ನಮಗೆ.
ಯಾವಾಗಲೂ ಉರಿಸ್ತಿರ್ತೀರಾ ಕರೆಂಟ್ ಬಂದಾಗ್ಲೂ?
ಕರೆಂಟ್ ನಾವು ಕರೆಂಟೇ ಹಾಕಲ್ಲ, ಇದನ್ನೇ ಜಾಸ್ತಿ ಉಪಯೋಗಿಸೋದು ನೈಟ್ ಎಲ್ಲ.
ಬೇರೆ ಬೇರೆ ಲೈನ್ ಎಳ್ಸಿದ್ದೀರಾ ಕರೆಂಟ್ಗೂ ಮತ್ತು ಇದಕ್ಕೂ?
ಕರೆಂಟ್ ಐತೆ, ಇದೇ ಬೇರೆ ಅದೇ ಬೇರೆ.
ನಾಲ್ಕು ಲೈಟು, ಟಿ ವಿ ಇಲ್ಲ,
ನಾಲ್ಕು ಲೈಟ್. ಟಿ ವಿ ಇಲ್ಲ, ಟಿ ವಿಗೂ ಹಾಕಿಸ್ಕೋಬೋದು, ಜಾಸ್ತಿ.
ಮಿಕ್ಸಿ?
ಮಿಕ್ಸಿನೂ ಇಲ್ಲ, ಹಾಕಿಸ್ಕೋಬೋದು, ಅವೆಲ್ಲ ಜಾಸ್ತಿ, ನಮಗೆ ಸಾಕಲ್ವ ಇದೆ ಅಂತ.
ಮಿಕ್ಸಿಗೂ ಹಾಂ ಹದಿನಾಲ್ಕಾ? ಹದಿನಾಲ್ಕು ಸಾವಿರ.
ಹದಿನಾಲ್ಕು. ಹ್ಞೂ,
ಹಾಂ, ಇದು ಹ್ಞೂ
ಅಲ್ಲಿ ನನ್ನ ಫ್ರೆಂಡ್ ಹಾಕ್ಸ್ಕೊಂಡಿದ್ದಾಳೆ ನಲ್ವತ್ತು ಸಾವಿರ ರೂಪಾಯಿ.
ಹ್ಞೂ
ಟಿ ವಿ, ಮಿಕ್ಸಿ ಎಲ್ಲ ಓಡುತ್ತೆ ಒಟ್ಟಿನಲ್ಲಿ. ಮನೇಲಿ ಯಾವ್ದು ಫ್ರಿಜ್ಜು ಆ ಫುಲ್ ಓಡುತ್ತೆ.
ಎಷ್ಟೊತ್ತು ಓಡುತ್ತೆ ಅದೆಲ್ಲ? ಫುಲ್ ಓಡುತ್ತಾ?
ಹ್ಞೂ, ಫುಲ್ ಓಡುತ್ತೆ. ಬೆಳಗ್ಗೆ ಟೈಮ್ ಸಂಜೆ ಟೈಮ್ ಎಲ್ಲ ಓಡುತ್ತೆ.
ಹೌದಾ?
ಹ್ಞೂ, ಮೊಬೈಲ್ ಚಾರ್ಜು ಅವ್ರು ಜಾಸ್ತಿ ಕರೆಂಟ್ ಯೂಸೇ ಮಾಡಲ್ಲ, ಮೊಬೈಲ್ ಚಾರ್ಜರು ಎಲ್ಲ ಮಾಡ್ಕೋತಾರೆ.
ಅಂದರೆ ಕರೆಂಟ್ ಯೂಸ್ ಮಾಡಲ್ಲ ಅವರು? ಹಾಂ ಹ್ಞೂ
ಹಾಂ ನೋಡಿ ಎಷ್ಟು ಸೂಪರ್ ಅಲ್ವಾ. ಈ ಕರೆಂಟ್ ಹೋದರೂ ಚಿಂತೆ ಇಲ್ಲ ಹಳ್ಳಿ ಕಡೆ ಎಲ್ಲ. ಅವ್ರ ಕನ್ವೀನಿಯೆಂಟ್ ತಕ್ಕಂಗೆ ಸೋಲಾರ್ ಪ್ಯಾನಲೆಲ್ಲ ಹಾಕ್ಸ್ಕೊಂಬಿಟ್ಟಿರ್ತಾರೆ. ಕರೆಂಟ್ ತೆಗೆದ್ರೆ ಅದು ಬ್ಯಾಕಪ್ ಆಗೇ ಇರುತ್ತೆ. ಸೊ ನೋಡಿ ಈಗ ಮೊದಲೆಲ್ಲ ಥರ ಏನೂ ಚಿಂತೆ ಇಲ್ಲ, ತುಂಬ ಅಡ್ವಾನ್ಸ್ಡ್ ಆಗಿಬಿಟ್ಟಿದೆ ಅನಿಸುತ್ತೆ ಹಳ್ಳಿನೂ ಎಲ್ಲ ಈಗ.
ಅಯ್ಯೋ ಅಣದಿರು ನೋಡುವ, ಎಷ್ಟು ಜನ ಬಂದ್ರು ಅಣದಿರು. ಅಣ್ಣ
ನೆಕ್ಸ್ಟ್ ಪಾಪುಗೂ ಊಟ ಮಾಡಿಸಿ ನಾವು ಊಟಕ್ಕೆ ಅಂತ ಹೊರಟ್ವಿ. ಅಕ್ಕಪಕ್ಕದ ಊರವ್ರನ್ನೆಲ್ಲರನ್ನೂ ಇನ್ವೈಟ್ ಮಾಡಿದರು. ಸೊ ತುಂಬ ರಶ್ ಆಗುತ್ತೆ ಅಂತ ನಾವು ಬೇಗ ಊಟ ಮುಗಿಸ್ಕೊಬಿಡೋಣ ಅಂತ ಊಟಕ್ಕೆ ಹೋದ್ವಿ. ಈ ಎಲ್ಲ ಊಟ ಮುಗಿಸ್ಕೊಂಬಂದು ರೆಸ್ಟ್ ಮಾಡ್ತಾಯಿದ್ರು. ಮತ್ತೆ ನಾನು ಪಾಪುನೂ ಕ್ರ್ಯಾಂಕಿ ಆಗಿದ್ದ ಅಂತ ಅವ್ನು ಮಲಗಿಸಿ ನಮ್ಮ ಅಜ್ಜಿ ಜೊತೆ ಹಾಗೆ ಒಂದು ಸ್ವಲ್ಪ ಚಿಟ್ ಚಾಟ್ ಮಾಡ್ತಾಯಿದ್ದೆ.
ಇನ್ನೇನು ನಿಮ್ಮ ಅತ್ತೆ ಹ್ಞೂ ಚೆನ್ನಾಗವ್ರೆ.
ಹ್ಞೂ ಮತ್ತೇನು ಊರಲ್ಲವ್ರೆ, ಹಳ್ಳಿ ಮನೇಲಿ.
ಹ್ಞೂ ಇರ್ತಾರೆ ಇಲ್ಲಿ. ಈಗ ಏನು ಮಾಡ್ತಾರೆ? ಇವನು ತಡ್ಕೊಂಡು ಮಾಡ್ತಾರ ನೀನು ಕೆಲಸ ಮಾಡುವಾಗ?
ಹ್ಞೂ ಮಾಡ್ತಾರೆ.
ನೀನು ತಡ್ಕೊಂಡು ಊಟ ಊಟ ಹೊಡ್ಕೊಂಡು ಎಲ್ಲ ತಿರುಗ್ತಾರೆ ಅವನು.
ಹ್ಞೂ ತಿರುಗ್ತಾನೆ. ಆ ಆಂಟಿ ಬರ್ತಾರಲ್ಲ, ಬಿಟ್ಬಿಟ್ಟಿದ್ದಾರೆ, ಇನ್ನೊಬ್ರು ನೋಡಬೇಕು.
ಬರ್ತಾಳ ಈಗ? ಓ, ಈಗ ಬರ್ತಾ ಇಲ್ಲ ಅವಳು.
ಹ್ಞೂ ಹ್ಞೂ ಈಗ ನಿಂಗೆ ಹೋಯ್ತದು ಹೊಟ್ಟೆ ಉಳ್ಳ ಥರ ಈ ಥರ.
ಎಲ್ಲ ತಾನೇ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು.
ಹ್ಞೂ ಕಾಲು?
ಈಗ ಬರಬೇಕು. ಅಯ್ಯೋ, ಕಾಲೇ ಜಾಸ್ತಿ ನೋವಾಗದ ಈಗ, ಕಾಲು ಸೊಂಟ.
ಹ್ಞೂ ಹ್ಞೂ
ಈಗ ಅದಕ್ಕೆ ಬ ಬರ್ಬೇಕೀಗ.
ಆದರೆ ಆಗ್ಲಿಗಿಂತ ಪರವಾಗಿಲ್ಲ ಅಲ್ವಾ ಈಗ ನಿಮಗೆ?
ಅದೇ ಆಗ ಒಂದ್ಸತಿ ಪರವಾಗಿಲ್ಲ, ಈಗ ಜಾಸ್ತಿನೇ.
ಏನಕ್ಕೆ ಏನು ಇವ್ರು ಇಲ್ಲಿ ತೋರಿಸ್ಕೊಂಡ?
ಅವಳು ತಿಂಗಳಿಗೆ ಬರೇಳಿದ್ನಲ್ಲ.
ಹ್ಞೂ ಅಲ್ಲ, ಏ ಏನಕ್ಕೆ ಸುಮಾರಾಗಿ ಆಯ್ತು ಅಂದ್ರೆ ಇಲ್ಲಿ ಇಂಜೆಕ್ಷನ್ ಕೊಡ್ಸ್ಕೊಂಡಿದ್ಕ?
ಹಾಂ, ಇಲ್ಲಿ ಹ್ಞೂ, ನೆನ್ನೆ ಹ್ಞೂ ಮೊನ್ನೆ ಇಂಜೆಕ್ಷನ್ ಕೊಟ್ಕೊಬಿಟ್ಟೆ, ಹತ್ತ ಆಯ್ತೇ ಐತಿಲ್ಲ, ತಿರ್ಗಾಡಕ್ಕೂ ಆಯ್ತಿತ್ತಿಲ್ಲ, ಬೆಂಡು ಇದು ನೋವು.
ಹ್ಞೂ ಹ್ಞೂ
ಭವಿತು ಆರುಷಿ ಹಾಯ್ ಮಾಡ್ತೀನಿ.
ಹಾಯ್ ಮಾಡ್ಬಿಡು ಭವಿ. ಭವಿ ಇಲ್ಲಿ ಹಾಯ್ ಮಾಡು.
Hi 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 ಹಾಯ್.
hi ಮಾಡ್ಬಿಡು ಹಂಗೆ. ಹಾಯ್.
ಈ ಕೈ ಮಾಡು, ಈ ಕೈ, ಈ ಕೈ.
ಹಾ.
ಹಾಯ್.
ಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ
ಸಂಜೆ ಹಾಗೆ ಎಲ್ಲರೂ ಹೊರಗಡೆ ಕೂತ್ಕೊಂಡು ಸನ್ಸೆಟ್ಟಲ್ಲಿ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಈ ಟೂ ಡೇಸು. ಫ್ಯಾಮಿಲಿ ಎಲ್ಲರ ಜೊತೆನೂ, ಎಲ್ಲರ ಮನೇಲೂ ಅವ್ರವ್ರ ನೆಂಟರುಗಳೆಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಟೈಮ್ ಎಲ್ಲ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ.
ಎಷ್ಟ್ ಕರದ್ರಿ ಹಾಲು? ಹತ್ತು ಲೀಟ್ರು. ಹಾ, ಹತ್ತು ಲೀಟ್ರ್ ಹಾಲು ಕರೆದ್ರ ಆಂಟಿ? ಎಷ್ಟು ಹಸು?
ಎರಡಸು.
ಎರಡು ಹಸು. ಏನ್ ಸಿಂಧಿ ಹಸುನಾ?
ಇಲ್ಲ, ಒಂದ್ ನಾಡಸು, ಒಂದ್ ಸಿಂಧಿ ಹಸು.
ಹ್ಮ್.
ಈಗ ನೋಡ್ತಿದ್ದೀರಲ್ಲ ಈ ಸರ, ನೀವು ಗೆಸ್ ಮಾಡಿ ಎಷ್ಟಿರ್ಬೋದು. Just two point five grams ಇರೋದು. ಸೊ ಎಲ್ಲರೂ ಇದನ್ನೇ ತೋ ಕೇಳ್ತಾ ಇದ್ರು ಫಂಕ್ಷನ್ಲಿ. ಸೊ ಅದಕ್ಕೆ ಇದನ್ನ ನಿಮಗೆ ತೋರ್ಸೋಣ ಅಂದ್ಕೊಂಡೆ. ತುಂಬಾ ಚೆನ್ನಾಗಿದೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು. ಮತ್ತು ನಾವು ದೂರ ಟ್ರಾವೆಲ್ ಮಾಡ್ತಿದ್ದಾಗ ತುಂಬ ಹೆವಿ ಜ್ಯುವೆಲ್ರಿ ತೊಗೊಂಡು ಹೋಗೋದಕ್ಕಾಗಲ್ಲ ಅಂದಾಗ ತೊಗೊಂಡೋಗ್ಬೋದು. ಸೊ ಇದೇನೆ. ನಾನು ಫಸ್ಟ್ ಟೈಮ್ ನೋಡಿದಾಗ ನಾನು ಸೆವೆನ್ ಗ್ರಾಮ್ಸ್ ಅಂದ್ಕೊಂಡಿದ್ದೆ. ಸೊ ನಾನು ಕೇಳಿದವರೆಲ್ಲ ಟು ಪಾಯಿಂಟ್ ಫೈವ್ ಗ್ರಾಮ್ಸಾ, ಹೌದಾ ಹೌದಾ ಅಂತ ನೋಡ್ತಾರೆ, ನನಗೊಂದು ಹೇಳಿ ಆರ್ಡ್ರಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ಇದನ್ನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡು ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈ ನಾನು ಕೂಡ ಫಸ್ಟ್ ನೋಡಿದಾಗ ಇಷ್ಟು ಗ್ರಾಮ್ಸ್ ಅಂತ ಅಂದ್ಕೊಂಡಿರಲಿಲ್ಲ. ಆಮೇಲೆ ಕೇಳಿದಾಗ ಟು ಪಾಯಿಂಟ್ ಫೈವ್ ಗ್ರಾಮ್ಸ್ಗೆ ಇಷ್ಟು ಚೆನ್ನಾಗಿರೋದು ಬರುತ್ತಾ ಅಂತ ಅಂದ್ಬಿಟ್ಟು ನಾನು ಕೂಡ ಪರ್ಚೇಸ್ ಮಾಡಿದೆ, ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಆಗುತ್ತೆ ಅಂತ. ಸೊ ಇದು ನೀವು ಕೇಳ್ತಿರ್ತೀರಾ ಏಯ್ಟೀನ್ ಕ್ಯಾರೆಟಾ ಅಂತ. ಸೊ ಏಯ್ಟೀನ್ ಕ್ಯಾರೆಟ್ ಅಲ್ಲ, ಇದು nine one six hallmark twenty two carat ಗೋಲ್ಡನೇ. So usually ನಾವು ತಗೋತೀವಲ್ಲ, ಜಸ್ಟ್ ಗೋಲ್ಡ್ ವೇಟ್ ಕಮ್ಮಿ ಇದೆ, two point five grams stone weight ಇರೋದ್ರಿಂದ ನಿಮಗೆ ಹಾಗೆ ಅನಿಸುತ್ತೆ. ಗಿಂತ ಇಲ್ಲಿ ಇನ್ ಪರ್ಸನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಟು ಪಾಯಿಂಟ್ ಫೈವ್ ಗ್ರಾಮ್ಸ್ಗೆ ಇದನ್ನ ಆರಾಮಾಗಿ ಬೈ ಮಾಡ್ಬೋದು ಸಿಂಪಲ್ ಫಂಕ್ಷನ್ಸ್ಗೆಲ್ಲ. ಯಾರಿಗಾದರೂ ಇದ್ರ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಇದ್ರದ್ದು ಸ್ಟೋರ್ ನೇಮ್ನ ನಿಮಗೆ ಶೇರ್ ಮಾಡ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈಸಿಯಾಗಿ ನೀವು ಇದನ್ನು ತೊಗೊಬೋದು. ರಾತ್ರಿ ಹರಿಕತೆ ಕೂಡ ಅರೇಂಜ್ ಮಾಡಿದ್ರು ನೈಟೆಲ್ಲ ನಡೆಯೋದಕ್ಕೆ. ಸೊ ಊರವರೆಲ್ಲ ಅಲ್ಲಿದ್ದರು, ನಾವು ಒಂದು ಸ್ವಲ್ಪ ಹೊತ್ತು ನೋಡೋಣ ಅಂತ ಬಂದಿದ್ವಿ. ಈ ಹಾಗೆ ನೀವು ನೋಡ್ಬೋದು ಎಷ್ಟೊಂದು ಜನ ಹರಿಕತೆ ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ಗೈಸ್, ಹೀಗಿತ್ತು ನನ್ನ ಹಬ್ಬದ ವ್ಲಾಗು. ನಾನಂತೂ ಈ ಟೂ ಡೇಸ್ ತುಂಬಾ ಎಂಜಾಯ್ ಮಾಡಿದೆ ನನ್ನ ಕಸಿನ್ಸ್ ಜೊತೆ. ಇದೇ ಥರ ಬೇರೆ ಕಂಟೆಂಟ್ ಜೊತೆಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.